ಎಲ್ಲರಿಗೂ ನಮಸ್ಕಾರ, welcome back to the channel Anu vlog in Kannada. Yes Deekshamma, say hi. Hi. Suni. So ಇವತ್ತು ಆ್ಯಕ್ಚುಲಿ ನ್ಯೂ ಇಯರ್ ಪಾರ್ಟಿ ಇದೆ, ಸೆಲೆಬ್ರೇಷನ್ನು. ಸೊ ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ನಾನು, ದೀಕ್ಷಮ್ಮ, ಸುನಿಮಾ ಎಲ್ಲ ಹೊರಟಿದ್ದೀವಿ. ದೀಕ್ಷಿತನಿಗೆ ಸ್ವಲ್ಪ ಫೀವರ್ ಇದೆ, ಜಾಕೆಟ್ ಹಾಕೋತಾ ಇದ್ದಾಳೆ. ಸೊ ಎಸ್, ಬನ್ನಿ ಸಿಗ್ತೀನಿ.
ನಾವು ಹೋಗಿದ್ದು ಒಂದು ಎಂಟು ಎಂಟೂವರೆ ಆಗಿತ್ತು. ಸೊ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದರು. ನಾನು, ದೀಕ್ಷಮ್ಮ, ಕುಶಲ್, ಚಿರು, ಸಚ್ಚಿತ್ ಹಾಗೆ ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದರು. ಸೊ ಹಂಗಾಗಿ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋಗಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ. ದೀಕ್ಷಿತಂಗೆ ಜ್ವರ ಇರೋದ್ರಿಂದ ಅವಳು ಜಾಕೆಟೇ ಬಿಚ್ಚಲಿಲ್ಲ. ತುಂಬ ಚಳಿ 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 ಅಂತಿದ್ಲು. ಆದರೂ ಕೊಕ್ಕೋ ಕೋಲ ಕುಡಿತಾವಳು ನೋಡಿ. ಏನು ಮಾಡೋಣ ಈ ಮಕ್ಕಳನ್ನ. ಆಮೇಲೆ ಕೊನೆಗೆ ನಾನು, ಕುಶಲು, ಚಿರು, ದೀಕ್ಷಾ ಎಲ್ಲ ಒಂದು ಹಾಗೆ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಬನ್ರೋ ಅಂತ ಹೇಳಿ ಎಲ್ಲ ಒಟ್ಟಿಗೆ ತೊಗೊಂಡ್ವಿ. ಸೊ ಯೂಶ್ವಲಿ ಚಿರು ಇದ್ದಾಗ ನಾವೆಲ್ಲಾದರೂ ಒಟ್ಟಿಗೆ ಹೋದಾಗ ಎಲ್ಲರೂ ಜೊತೆಲೇ ಹೋಗ್ತೀವಿ. ಇಲ್ಲ ಅಂತ ಅಂದರೆ ನಾನು ಬ್ಯುಸಿ ಇದ್ದರೆ ಅವ್ರ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾರೆ, ಇಲ್ಲ ಆರೆಲ್ಸ್ ಅಲ್ಲೇ ಅವ್ರ ಅಜ್ಜಿ ಮನೆಗೆ ಹೋಗ್ತಾನೆ, ಇಲ್ಲ ಇನ್ನೆಲ್ಲಾದರೂ ಹೋಗ್ತಾನೆ. ಈ ರೀತಿ ನಾವೆಲ್ಲ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜೀವನ ನಡೀತಾ ಇದೆ. ಈ ವರ್ಷ ಕ್ಲಬ್ಬಲ್ಲಿ ಏನಂತ ಹೇಳ್ಕೊಳಂಗಿರಲಿಲ್ಲ. ಊಟ ಚೆನ್ನಾಗಿತ್ತು, ಬಟ್ ಆದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ ದೀಕ್ಷಿತ ಈ ಸತಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡೋಕ್ಕೋಗ್ಲಿಲ್ಲ, ಬಟ್ ಲಾಸ್ಟಲ್ಲಂತೂ ಎಂಜಾಯ್ ಮಾಡಿದ್ಲು, ಅದೊಂದು ಖುಷಿ ನನಗೆ.
ಸುತ್ತಲೂ ಗ್ರೀನರಿ ಇದೆ, ಫುಲ್ಲು ಡೆಕೋರೇಟ್ ಮಾಡಿದ್ದಾರೆ ಎಲ್ಲ, ಲೈಟಿಂಗ್ಸ್ ಎಲ್ಲ ಹಾಕಿ ನೋಡಿ.
ಯಾವ ಲೋಕಲ್ಲು ಅದಕ್ಕೆ ಸ್ಟ್ರಾಂಗ್, ನಮ್ಮನ್ನು ಯಾರು ಏನ್ ಮಾಡಕ್ಕಾಗಲ್ಲ ಅಂತ ಹೇಳಪ್ಪ.
ಮತ್ತೆ ಪಾರ್ಟಿ ಮಾಡೋರಿಗೆಲ್ಲ ಒಳ್ಳೆ ಜಾಗ ಅಂತ ಹೇಳ್ಬೋದಲ್ವಾ ಅನು?
ಹುಡುಗ ಹೇಳ್ತಾನೆ ಗೊತ್ತು, ಹುಡುಗಿ ಹೇಳು ಅಂತ ಹೇಳಿದ್ದು.
ನೋಡಿ ಎಲ್ಲ ಎಣ್ಣೆ ಪಾರ್ಟಿ ನಡೀತಿದೆ.
ಯಾಕೆ ನೀನು ಹೇಳು. ಏ, ಬರಲಿ. ಇಲ್ಲ. ಇಲ್ಲ.
ಸೊ ನಾವು ಬರೀ ಸಾಫ್ಟ್ ಡ್ರಿಂಕ್ಸ್ನವರು.
ರಾರ.
ಮಕ್ಕಳು ನೋಡಿ ಅಲ್ಲಿ ದೀಕ್ಷಿತ, ಸಚ್ಚು ಎಲ್ಲ ಬರ್ತಿದ್ದಾರೆ.
ನಾನು ಹೇಳಿದ್ದು ಹೇಳು ಅಂತ ಅಲ್ಲ ಕಣೋ, ಮುಂದಿನ ಹೇಳು ಅಂದೆ. ಅದೇ ರಾರ ರಾ. ಯಾಕೆ ಹಿಂಗ್ ಮಾಡಿದೆ ಅಂದ್ರೆ ಈ ಎಲ್ಲಾ ಹಾಡುಗಳು ಬರ್ತವೆ. ನೀವೆಲ್ಲರೂ ಮಸ್ತ್ ನೀವು ಕೂತ್ಕೋಬಾರ್ದು ಮೇಡಮ್, ಡ್ಯಾನ್ಸ್ ಮಾಡ್ಬೇಕಲ್ಲ ಬಂದು. ನೀವು ಯಾರು ತಗೊಳ್ಳಲ್ವಾ? ಅಲ್ಲ.
ಹಾಗೆ ಆ್ಯಸ್ ಯೂಶ್ವಲ್ ಮಕ್ಕಳನ್ನ ಕರ್ಕೊಂಡೋಗಿ ಇಲ್ಲಿ ಸ್ವಲ್ಪ ಮಕ್ಳಿಗೆ ಆಟ ಆಡ್ಸೋಣ ಅಂತೇಳಿ ಆಟ ಆಡಿಸ್ತಾ ಇದ್ವಿ. ಮಕ್ಕಳಿಗೆ ಈ ರೀತಿ ಏನಾದರೂ ಆಟ ಆಡ್ಸೋದು ಇಷ್ಟ. ಚಿರು ದೊಡ್ಡವನಾಗಿದ್ರು ಕೂಡ ಇದರಲ್ಲೆಲ್ಲ ಆಟ ಆಡ್ತಾನೆ, ಅವನಿಗೂ ಇಷ್ಟ. ಸಚ್ಚು ಅವನು ಎಲ್ಲ ಸೇರ್ಕೊಂಡ್ಬಿಟ್ರೆ ಫುಲ್ ಆಟ ಆಡ್ಕೊಂಡು ಕೂತಿರ್ತಾರೆ. ಫೈನಲಿ ಲೇಟ್ ಆಗುತ್ತೆ ಅಂತ ಹೇಳಿ ಊಟಕ್ಕೆ ಹೋದ್ವಿ. Because ನಾವು ಯಾರು ಕೂಡ ಡ್ರಿಂಕ್ಸ್ ಮಾಡಲ್ಲ, ಸುನೀಮಾ ಆಗಲಿ ನಾನಾಗಲಿ ಯಾರು ಕೂಡ ನಮ್ಮ ಫ್ಯಾಮಿಲಿಲಿ ಅದು ಹ್ಯಾಬಿಟ್ ಇಟ್ಕೊಂಡಿಲ್ಲ. ಸೊ ಹಾಗಾಗಿ ನಾವು ಅದಕ್ಕೆಲ್ಲ ಎಂತಕ್ಕೂ ಹೋಗ್ಲೂ ಇಲ್ಲ. ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ಆಮೇಲೆ ಗಂಡಸರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಅದನ್ನು ನೋಡಿಕೊಂಡು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ವೀಡಿಯೋನ ಮಾಡಿಕೊಂಡೆ. ಬಟ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೋಡಿ ಅಲ್ಲಿ ನನ್ನ ಮಗನ ಕತೆನ, ಡ್ಯಾನ್ಸು. <laughs> ಕುಶಲ್ ಮತ್ತು ಚಿರು ಡ್ಯಾನ್ಸ್ ನೋಡಬೇಕಿತ್ತು, ಹೆಂಗೆ ಆಡ್ತಿದ್ರು ಅಂತ ನೋಡಿ ನೋಡಿ ನಕ್ಕು ನಕ್ಕು ಸಾಕಾಯಿತು ನನಗಂತೂ. ಬಟ್ ಎಂಜಾಯ್ ಮಾಡಿದ್ರು ಹುಡುಗರು. ಮೇನು ಹುಡುಗರಿಗೆ ಅಂತಲೇ ಕರ್ಕೊಂಡು ಹೋಗಿದ್ದಿದ್ದು. ಇಲ್ಲಿ ನೋಡಿ, ಅವನು ಅವ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರತ್ತ ರತ್ತ ರಾಯನ ಮಗಳೇ ಥರ ಆಟ ಆಡ್ತಾ ಇದ್ದಾರೆ.
ಬರೋದು ಲೇಟ್ ಆಯಿತು, around twelve thirty twelve forty five ಆಗಿದೆ. ಸೊ ಈಗ ಮಲ್ಕೋಬೇಕು. ಸೊ ನಾಳೆ ಸಿಗ್ತೀನಿ ಸ್ನೇಹಿತರೆ. ಹಾಗೆ ನಾಳೆ ಏನಾದರೂ ರೆಸಿಪಿ ಆದರೆ ರೆಸಿಪಿಯನ್ನು ಶೂಟ್ ಮಾಡ್ತಾ ಸಿಗ್ತೀನಿ. ಹಾಗೆ ಒಂದು ಸ್ಮಾಲ್ ಇನ್ಫಾರ್ಮೇಶನ್, ಸಾಮಾನ್ಯವಾಗಿ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇದೆ ಅಂತ ಅನ್ನೋರ್ಗೆ ಬಿಸಿಲಿಂದ ಹೊರಗಡೆಯಿಂದ ಎಲ್ಲಾದ್ರೂ ಬಂದ್ರೆ ಅಥವಾ ಯಾವ್ದಾದ್ರು ಫೇಶಿಯಲ್ ಮಾಡಿಸಿದ್ರೆ ಅಥವಾ ಇನ್ನೇನೇ ಕ್ರೀಮ್ ಹಚ್ಚಿದ್ರು ಕೂಡ ಬೇಗನೆ ಸ್ಕಿನ್ ಅಲ್ಲಿ ರ್ಯಾಷಸ್ ಆಗುತ್ತೆ, ಅಲರ್ಜಿ ಆಗುತ್ತೆ ಅಥವಾ ರೆಡ್ ರೆಡ್ ಪ್ಯಾಚಸ್ ಆಗುತ್ತೆ. ಸೊ ಅದಕ್ಕೆ ನಾನು ಇವತ್ತು ನಿಮಗೆ ಒಂದು ಪ್ರಾಡಕ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಸ್ಕಿನ್ ಏನಾದ್ರೂ ತುಂಬಾ ಸೆನ್ಸಿಟಿವ್ ಇದೆ ಅಂತ ಅಂದ್ರೆ ಅವ್ರಿಗೆ ಇದು ಬೆಸ್ಟ್ ಫೇಸ್ ವಾಶ್ ಅಂತ ಹೇಳ್ಬೋದು. ಸೊ ನಾನ್ ಹೇಳ್ತಾ ಇರುವಂತ ಪ್ರಾಡಕ್ಟ್ ಬಂದು ಮಮ್ಮ ಅರ್ತ್ ಅವ್ರದ್ದು aloe vera gentle face wash. ಇದರಲ್ಲಿ ಅಲೋವೆರಾ ಇದೆ ಹಾಗೂ ಗ್ಲಿಸರಿನ್ ಇದೆ. ಸೊ ಅಲೋವೆರಾ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅಲರ್ಜಿ, ಇರಿಟೇಷನ್, ರ್ಯಾಷಸ್ ಆಯ್ತು ಅಂದ್ರೆ ಹಳ್ಳಿಗಳ ಕಡೆ ಈಗಲೂ ಕೂಡ ಅಲೋವೆರಾನ ಕಟ್ ಮಾಡಿ ಅದ್ರ ಪಲ್ಪ್ ಏನಿದೆ ಆ ಪಲ್ಪ್ ನ ಈ ರೀತಿ ಹಚ್ತಾ ಹೋಗ್ತಾರೆ. ಸೊ ಹಾಗೆ ಸ್ನೇಹಿತರೆ, ಅಲೋವೆರಾ ನಿಮ್ಮ ಸ್ಕಿನ್ ಅನ್ನ ಸೆನ್ಸಿಟಿವ್ ಸ್ಕಿನ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಗ್ಲಿಸರಿನ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸ್ಕಿನ್ ಅನ್ನ ಸೂತ್ ಮಾಡುತ್ತೆ, ಆಮೇಲೆ ಮಾಯಿಶ್ಚರ್ ಅನ್ನ ಒದಗಿಸುತ್ತೆ, ಸ್ಕಿನ್ ಅಲ್ಲಿ ಗ್ಲಾಸಿ ಟೆಕ್ಸ್ಚರ್ ಅನ್ನ ಕೊಡುತ್ತೆ. ಎಸ್ಪೆಷಲಿ ಈ ಪ್ರಾಡಕ್ಟ್ ಏನಿದೆ ಇದು ಸ್ಕಿನ್ ಸೂತ್ ಮಾಡ್ಲಿಕ್ಕೆ ಅಂತ ಇರೋದು, ಹಾಗೆ ನಿಮ್ಮ ಸ್ಕಿನ್ ಅನ್ನ ಹೈಡ್ರೇಟ್ ಮಾಡಿ ಕ್ಲೆನ್ಸ್ ಮಾಡುತ್ತೆ. ಸೊ ಎಷ್ಟೇ ಮುಖದಲ್ಲಿ ಡರ್ಟ್ ಇರ್ಲಿ, ಇಂಪ್ಯೂರಿಟಿ ಇರ್ಲಿ, ಅದೆಲ್ಲವೂ ಕೂಡ ನೀಟಾಗಿ ತಡೆಗಟ್ಟುತ್ತೆ ಈ ಪ್ರಾಡಕ್ಟ್. ಸೊ ಇನ್ ಕೇಸ್ ನೀವೇನಾದ್ರೂ Mamaearth ಪ್ರಾಡಕ್ಟ್ ಅನ್ನ ಬೈ ಮಾಡಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕೂಪನ್ ಕೋಡ್ ಅನ್ನ ಕೊಟ್ಟಿದ್ದೀನಿ. ಆ ಕೂಪನ್ ಕೋಡ್ ಅನ್ನ ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. A Anupama twenty twenty four ಅಂತ ಟೈಪ್ ಮಾಡಿದ್ರೆ. ಮತ್ತೆ ಯಾಕೆ ತಡ ಸ್ನೇಹಿತರೆ, ಬೇಗ ಬುಕ್ ಮಾಡ್ಕೊಳ್ಳಿ. ಅದು ಟ್ವೆಂಟಿ ಪರ್ಸೆಂಟ್ ಎಲ್ಲಿ ಗೊತ್ತಾ ಡಿಸ್ಕೌಂಟು? ಓನ್ಲಿ Mamaearth app ಹಾಗೆ Mamaearth dot in ಅಲ್ಲಿ ಮಾತ್ರ. ಸೊ ಅದಲ್ಲದೆ Mamaearth ಪ್ರಾಡಕ್ಟ್ ಎಲ್ಲ Amazon, Flipkart, Nykaa ಈ ರೀತಿ ಎಲ್ಲಾ ವೆಬ್ಸೈಟ್ ಅಲ್ಲೂ ಸಿಗತ್ತೆ. ಅದಲ್ಲದೆ ನಿಮ್ಮ ಅಕ್ಕಪಕ್ಕ ಇರುವಂತಹ ಲೋಕಲ್ ಸ್ಟೋರ್ಸ್ ಅಲ್ಲೂ ಕೂಡ ಸಿಗತ್ತೆ. ಸೊ ಬನ್ನಿ, ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಸ್ವಲ್ಪ ಪ್ರಮಾಣದಲ್ಲಿ ಫೇಸ್ ವಾಶ್ ಅನ್ನ ತೆಗೆದುಕೊಂಡು ನೀಟಾಗಿ ಈ ರೀತಿ ರಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದರಲ್ಲಿ natural goodness of aloe vera ಮತ್ತೆ ಗ್ಲಿಸರಿನ್ ಇದೆ. ಇದು ಅಲರ್ಜಿಕ್ ಫ್ರೀ ಹಾಗೂ ನಾನ್ ಟಾಕ್ಸಿಕ್ ಫಾರ್ಮುಲಾದಿಂದ ಪ್ರಿಪೇರ್ ಮಾಡಿರೋದು. ಇದು ಬರೀ ನಿಮ್ಮ ಸ್ಕಿನ್ ಅನ್ನ ಕ್ಲೆನ್ಸ್ ಅಷ್ಟೇ ಅಲ್ಲದೆ ಸ್ನೇಹಿತರೆ, ಜೆಂಟ್ಲಿ ಹೈಡ್ರೇಟ್ ಮಾಡುತ್ತೆ, ಸೂತ್ ಮಾಡುತ್ತೆ. ಎಸ್ಪೆಷಲಿ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಮುಖದ ಎಲ್ಲಾ ಭಾಗಕ್ಕೂ ನೀಟಾಗಿ ಅಪ್ಲೈ ಮಾಡಿ, ನೀಟಾಗಿ ರಬ್ ಮಾಡಿ. ಈವನ್ ಕತ್ತು ಭಾಗ ಅಂತೂ ಬಿಡ್ಲಿಕ್ಕೆ ಹೋಗ್ಬೇಡಿ. ಸೊ ಕತ್ತು ಭಾಗದಲ್ಲೂ ಅಷ್ಟೇ ಸುಮಾರು ಪ್ರಮಾಣದ ಡರ್ಟ್ ಎಲ್ಲ ಸೇರ್ಕೊಂಡಿರತ್ತೆ. ಸೊ ನೋಡಿ, ಈಗ ನೀಟಾಗಿ ತೊಳೆದಿದ್ದಾಗಿದೆ. ಈಗ ಇದನ್ನ ಮುಖ ವಾಶ್ ಮಾಡ್ಕೊಂಡು ಬರ್ತೀನಿ. ಮುಖ ವಾಶ್ ಮಾಡಿದ ನಂತರ ನಿಮಗೆ ಫೀಲ್ ಆಗುತ್ತೆ ಸ್ನೇಹಿತರೆ, ನಿಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗಿದೆ ಹಾಗೂ ಒಂಚೂರು ಕೂಡ ನಿಮ್ಮ ಸ್ಕಿನ್ನು ಡ್ರೈ ಆಗಿರೋದಿಲ್ಲ, ಅದು ಪ್ಲಸ್ ಪಾಯಿಂಟು. ನಾನು ಹೇಳ್ದಂಗೆ ಇದರಲ್ಲಿ ನ್ಯಾಚುರಲ್ ಆಗಿ ಮಾಯಿಶ್ಚರೈಸರ್ನ ಒದಗಿಸುತ್ತೆ. ಸೊ ಈಗ ನೋಡಿ, ನಿಮ್ಮ ಸ್ಕಿನ್ನು ಕ್ಲೆನ್ಸ್ ಆಗಿದೆ ಹಾಗೂ ಜೆಂಟ್ಲಿ ಮಾಯಿಶ್ಚರ್ ಕೂಡ ಇದೆ.
ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ಇವ್ರದ್ದು ಎಷ್ಟು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡ್ತಾರೆ ಅಷ್ಟು ದುಪ್ಪಟ್ಟು ಪ್ಲಾಸ್ಟಿಕ್ ಅನ್ನ ರೀಸೈಕಲ್ ಮಾಡ್ತಾರೆ. ಹಾಗೂ ನೀವು ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡಿದ್ರೆ ಒಂದು ಗಿಡನ ನೆಡ್ತಾ ಹೋಗ್ತಾರೆ. ಅವ್ರ ಏಮ್ ಇರೋದು ಒನ್ ಮಿಲಿಯನ್ ಟ್ರೀನ ನೆಡ್ಬೇಕು ಅಂತ. ಸೊ ಎಲ್ಲ ಮಮ್ಮ ಅರ್ತ್ ಪ್ರಾಡಕ್ಟ್ ಕೂಡ paraben free, S L S free, cruelty free, ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ಹಾಗೆ ಎಲ್ಲಾ ಏಜ್ ಅವರು ಕೂಡ ಯೂಸ್ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಆ ಹುಡುಗರು ಯೂಸ್ ಮಾಡಬೇಕು, ಹುಡುಗರು ಯೂಸ್ ಹುಡುಗಿರು ಯೂಸ್ ಮಾಡಬಾರ್ದು ಅಂತ ಏನಿಲ್ಲ, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ, ಎಸ್ಪೆಷಲಿ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ಲ ಅವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಖರೀದಿ ಮಾಡ್ತೀನಿ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ ಖರೀದಿಯನ್ನು ಮಾಡ್ಕೊಳ್ಳಿ. ಸೊ ಬನ್ನಿ ಹಾಗೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಈಗ ಇನ್ಫಾರ್ಮೇಷನ್ ನೋಡಿದ್ರಿ ಅಲ್ವಾ? ಸೊ ಬನ್ನಿ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಿದ್ದಾಗೇ ಕಡಲೆಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ನಂತರ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಸೊಪ್ಪಿನ ಪಲ್ಯಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೋದ್ರಿಂದ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈಗ ಎರಡು ಫ್ರೈ ಮಾಡಿದ ನಂತರ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಖಾರ ಬೇಕು ಅಂದರೆ ನೀವು ಕೆಮ್ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ಸ್ನೇಹಿತರೆ. ಜಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಜಾಸ್ತಿಯಾಗಿ ಅಂದರೆ ದಪ್ಪ ಗಾತ್ರದ ಎರಡು ಈರುಳ್ಳಿನ ಕಟ್ ಮಾಡು ಹಾಕ್ಕೊಂಡಿದ್ದೀನಿ. ಈ ರೀತಿ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತಿನ್ನೋದ್ರಿಂದ, ಎಸ್ಪೆಷಲಿ ಇದು ಚಳಿಗಾಲ ಆಗಿರೋದ್ರಿಂದ ಸರಿಯಾದ ಕ್ರಮದಲ್ಲಿ ತೆಗೆದುಕೊಂಡ್ರೆ ನಮ್ಮ ದೇಹದಲ್ಲಿ ಉಷ್ಣತೆಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಶೀತ, ಕೆಮ್ಮು, ಕಫ ಆಗೋದಿಲ್ಲ. ಸೊ ಈಗ ನಾನು ಹೊಸ ಸೈಟ್ ತೊಗೊಂಡಿದ್ದೀವಿ. ಆ ಹೊಸ ಸೈಟ್ ಹತ್ರ ಇಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪು ಬೆಳೆದಿತ್ತು. ಸೊ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿರೋದನ್ನ ಹಾಕೊಳ್ತಾ ಇದ್ದೀನಿ. ಸುಮಾರು ಒಂದು ರೆಕ್ಕೆ ಮುರ್ಕೊಂಬಂದಿದ್ದೆ, ಚಿಕ್ಕ ಗಿಡ ಆಗಿರೋದ್ರಿಂದ ಒಂದು ರೆಕ್ಕೆ ಸಾಕಾಯಿತು ನನಗೆ. ಈಗ ಇದನ್ನ ನೀಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ನುಗ್ಗೆ ಸೊಪ್ಪನ್ನ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ಗೆ ತೆಗೆದುಕೊಳ್ಳೋದ್ರಿಂದ, ನುಗ್ಗೆ ಸೊಪ್ಪು ಅಂತಲ್ಲ ಯಾವುದೇ ಸೊಪ್ಪು ತೆಗೆದುಕೊಂಡ್ರು ಕೂಡ ಟಾಕ್ಸಿಕ್ ಈಚೆ ಹೋಗುತ್ತೆ. ನಮ್ಮ ದೇಹದಲ್ಲಿರುವಂಥ ಟಾಕ್ಸಿಕ್ ಅಂಶ ಏನಿದೆ ಅದು ಹೊರಗಡೆ ಹೋಗ್ತಾ ಹೋಗುತ್ತೆ. ಲೈಕ್ ಅಂದರೆ three to four times motion ಆಗೋದ್ರಿಂದ ಆಟೋಮೆಟಿಕ್ಲಿ ದೇಹದಲ್ಲಿರುವಂತಹ ಕೆಟ್ಟ ಟಾಕ್ಸಿನ್ ಏನಿದೆ ಅದೆಲ್ಲ ಹೊರಗಡೆ ಹೋಗ್ತಾ ಹೋಗುತ್ತೆ. ಈಗ ನುಗ್ಗೆ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಸೊ ಈಗ ನುಗ್ಗೆ ಸೊಪ್ಪು ಬೆಳಗ್ಗೆ ಖಾಲಿ ಹೊಟ್ಟೆಲೇ ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಅದಲ್ಲದೆ ಸ್ನೇಹಿತರೆ, ಇದ್ರ ಜೊತೆಗೆ ನಾನು ಬದನೆಕಾಯಿ ಗೊಜ್ಜು ಕೂಡ ಮಾಡಿದ್ದೀನಿ. ಅಂದರೆ ಬದನೆಕಾಯಿ ಪಲ್ಯ, ಸಿಂಪಲ್ ಬದನೆಕಾಯಿ ಗೊಜ್ಜು ಅಂತ ಹೇಳ್ಬೋದು ಇದು. ನಾನು ಈ ರೆಸಿಪಿಯನ್ನು ಶೀಘ್ರದಲ್ಲೇ ಶೇರ್ ಮಾಡ್ತೀನಿ ನಿಮಗೆ ಅನು ಸ್ವಯಂ ಕಲಿಕೆ ಯೂಟ್ಯೂಬ್ ಚಾನಲಲ್ಲಿ. ಹಾಗೂ ಇದ್ರ ಜೊತೆ ಚಪಾತಿ ಮಾಡ್ಕೊಂಡಿದ್ದೀನಿ ಮಕ್ಕಳಿಗೆ ಅಂತ ಹೇಳಿ. ಸ್ನೇಹಿತರೆ, ತುಂಬ ಜನಕ್ಕೆ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಇಲ್ಲೊಂದು ಸಣ್ಣ ಟಿಪ್ಸ್ ಇದೆ. ಇದೊಂದು ಫಾಲೋ ಮಾಡಿ ಟ್ವೆಂಟಿ ಒನ್ ಡೇಸಲ್ಲಿ ಆಟೋಮೆಟಿಕ್ಲಿ ಒಂದು ಚೂರು ಕೂಡ ಟ್ಯಾಬ್ಲೆಟ್ಟೇ ಇಲ್ದಂಗೆ, ಶುಗರ್ ಟ್ಯಾಬ್ಲೆಟ್ ಇಲ್ದಂಗೆ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಬೋದು. ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಸೊಪ್ಪು ಪಲ್ಯ ತಿನ್ನೋದ್ರಿಂದ ಕಂಪ್ಲೀಟಾಗಿ ಟ್ವೆಂಟಿ ಒನ್ ಡೇಸ್ ಖಾಲಿ ಹೊಟ್ಟೆಲಿ ಬ್ರೇಕ್ಫಾಸ್ಟ್ ಥರ ಸೊಪ್ಪೇ ತಿನ್ನಬೇಕು. ತಿಂದು ನೋಡಿ ಕಂಪ್ಲೀಟಾಗಿ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, bye.